ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಸ್ವಿಫ್ಟ್ ಡಿಸೈರು ಎಲ್ಲೋ ಬೋರ್ಡ್ ಗಾಡಿ, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. loan continue ಸಹ ಸಿಗುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ವೀಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸಹ ಸೇಲ್ಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.
ಸರ್.
ಗಾಡಿ ಯಾವ್ದು ಸರ್ ಕಳಿಸಿರೋದು, ಎಲ್ಲೋ ಬೋರ್ಡು?
ಸರ್, ಅದು Swift Dzire sir.
Swift Dzire V X ಏನಾ, ವಿ ಡಿ ಏನಾ, ಯಾವ್ದು ಬರುತ್ತೆ ಸರ್?
ಸರ್, ಅದು V X I sir.
Petrol ಇಂಜಿನಾ?
ಹೌದು ಸರ್, ಹೌದು.
ಓಕೆ, ಯಾವ್ದು ಮಾಡಲು ಸರ್ ಅದು?
ಸರ್, ಅದು ಟ್ವೆಂಟಿ ಟೂ ಸರ್.
ಟ್ವೆಂಟಿ ಟೂನಾ?
ಹೌದು ಸರ್, ಹೌದು, ಇಪ್ಪತ್ತೆರಡು.
ಓಕೆ, ಓನರ್ ಎಷ್ಟೇ ಇದ್ದಾರೆ ಸರ್?
ಸರ್, ಅದು ಹಲೋ.
ಹಾಂ, ಹೇಳಿ ಸರ್.
ಸರ್, ಅದು single owner sir.
Single ಓನರಾ?
Single owner ಗಾಡಿ ಇದೆ. ಹೌದು ಸರ್, ಹೌದು. ಈಗ ಯಾರು ತಗೋತಾರೆ ಅವ್ರು ಸೆಕೆಂಡ್ ಪಾರ್ಟಿ ಆಗ್ತಾರೆ.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಸರ್, ಗಾಡಿ ಓಡಿರೋದು ಒಂದು ಮೂವತ್ತು ಓಡಿದೆ ಸರ್ ಗಾಡಿ.
ಓಕೆ, ಏನು ಶೋರೂಮ್ ಸರ್ವಿಸಾ, ಹೊರಗಡೆ ಮಾಡಿಸಿದ್ರಾ?
ಇಲ್ಲ ಸರ್, ಈಗ ಇಲ್ಲ ಸರ್, ಎಲ್ಲ ಶೋರೂಮ್ ಸರ್ವಿಸ್. ಬೇಕಾದ್ರೆ ಸರ್, ಗಾಡಿ ತೊಗೊಳ್ಳೋರು ಶೋರೂಮಲ್ಲಿ ಹೋಗಿ ಬೇಕಾದ್ರೆ ಗ- ಗಾಡಿ ನಂಬರ್ ಹೇಳಿದ್ರೆ ಅಲ್ಲೇ ಸಿಗುತ್ತೆ ಸರ್ ಡೀಟೇಲ್ಸು.
ಫುಲ್ ಡೀಟೇಲ್ಸ್ ಎಲ್ಲ ಅಲ್ಲೇ ಸಿಗುತ್ತೆ?
ಅಲ್ಲೇ ಸಿಗುತ್ತೆ ಸರ್, ಅಲ್ಲೇ ಸಿಗುತ್ತೆ.
ಓಕೆ, ಏನು ಮೈಲೇಜ್ ಬರುತ್ತೆ ಸರ್ ಇದು ಪೆಟ್ರೋಲು?
ಸರ್, ಅದು ಲಾಂಗ್ ಹೋದ್ರೆ ಸರ್ ಟ್ವೆಂಟಿ ಟೂ ಕೊಡುತ್ತೆ.
ಹ್ಞೂ.
ಲಾಂಗ್ ಹೋದ್ರೆ sir, long twenty two, city ಒಳಗೆ ಒಂದು ಏಯ್ಟಿ ನೈಂಟಿ ಕೊಡುತ್ತೆ, ಹದಿನೆಂಟು ಹತ್ತೊಂಬತ್ತು ಕೊಡುತ್ತೆ.
ಓಕೆ, ಪೆಟ್ರೋಲ್ ಒಂದೇನಾ, ಸಿ ಎನ್ ಜಿ ಆ ಥರ ಏನೋ ಇದೆಯಾ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಓಕೆ, ಗಾಡಿದು ರೆಕಾರ್ಡ್ಸ್ ಎಲ್ಲ ನಿಮ್ಮ ಒರಿಜಿನಲ್ ರನ್ನಿಂಗ್ ಇದಾವಾ?
ಹೌದು ಸರ್, ಎಲ್ಲ sir sir insurance, F C, permit, road tax ಮತ್ತು ಹೊಗೆದು ಬರುತ್ತಲ್ಲ ಸರ್.
ಹ್ಞೂ, ಸ್ಮೋಕ್ ಸರ್ಟಿಫಿಕೇಟು.
ಏನು ಸರ್? ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ ಸರ್. ಆಲ್ ಡಾಕ್ಯುಮೆಂಟ್ಸ್ ಇದೆ ಸರ್ ರನ್ನಿಂಗು.
ಓಕೆ.
ಗಾಡಿ ತೊಗೊಳ್ಳೋರು ಗಾಡಿ ನೋಡಿಕೊಂಡು, ಗಾಡಿ ಡಾಕ್ಯುಮೆಂಟ್ಸ್ ನೋಡ್ಕೊಂಡು ಗಾಡಿ ತೊಗೊಳ್ಳಿ ಸರ್.
ಹ್ಞೂ. ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಹೌದು ಸರ್, ಗಾಡಿ ಮೇಲೆ ಫೈನಾನ್ಸ್ ಇದೆ ಸರ್. ಒಂದು
ಈಗ ಕ್ಲಿಯರ್ ಮಾಡಿಕೊಡ್ತೀರಾ?
ತ್ರೀ ಲ್ಯಾಕ್ಸ್ ಇದೆ ಸರ್. ಹೌದು ಸರ್, ಎಲ್ಲನೂ ಮಾಡ್ಕೊಡ್ತೀವಿ ಸರ್. ಬೇಕಾದ್ರೆ ಇನ್ ಕೇಸ್ ಅವರು ಇಲ್ಲ ನನಗೆ ಗಾಡಿ ಮೇಲೆ ಲೋನ್ ಹಂಗೆ ಇರಲಿ ಕಂಟಿನ್ಯೂ ಮಾಡ್ಕೊಟ್ಟೆ ಅಂದರೆ ಸರ್, ಗಾಡಿ ಮೇಲೆ ಕಂಟಿನ್ಯೂ ಕೊಡ್ತೀನಿ.
ಹ್ಞೂ.
ಅದು ಏನಿದೆ ಡಾಕ್ಯುಮೆಂಟ್ಸ್ ಸೈನ್ ಮಾಡಿಸ್ಕೊಡಿ ಸರ್.
ಓಕೆ, ಎಷ್ಟು ಬರುತ್ತೆ ಸರ್ ಒಂದು ಕಂತಿನ? ಎಷ್ಟು ಇ ಎಮ್ ಐ ಇದ್ದಾವೆ?
ಸರ್ ಗಾಡಿ ಅದೇ ಸರ್, ಇನ್ನು ಗಾಡಿ ಸರ್ ಇನ್ನು ಇ ಎಮ್ ಐ ಇಪ್ಪತ್ತ್ಮೂರು ಇ ಎಮ್ ಐ ಇದೆ ಸರ್.
ಓಕೆ, ಎಷ್ಟು ಬರುತ್ತೆ ಒಂದು ಕಂತು?
ಸರ್ ಮಂತ್ಲಿ ಹದಿಮೂರು ಸಾವಿರ ಬರುತ್ತೆ ಸರ್.
ಓಕೆ. ಈಗ
ಅಷ್ಟು ಬರಲ್ಲ ಸರ್, ಸ್ವಲ್ಪ ಕಮ್ಮಿ ಬರುತ್ತೆ.
ಹ್ಞೂ.
ನಾನು ಸರ್ ಇದು ಗಾಡಿ ಡ್ರೈವರ್ಗೆ ಲೈಫ್ ಟ್ಯಾಕ್ಸ್ ಅಂತ ಮಾಡಿಸಿದ್ದೀನಿ.
ಹ್ಞೂ.
ಅದನ್ನು ಸೇರಿಸಿ ಹದಿಮೂರು ಬರುತ್ತೆ ಸರ್. ಇವಾಗ ಅದು ಬೇಡ ಅಂದರೆ ಒಂದು ಏಳ್ನೂರು ರೂಪಾಯಿ ಆರುನೂರು ರೂಪಾಯಿ ಕಮ್ಮಿ ಆಗುತ್ತೆ. ಹನ್ನೆರಡು ನಾನ್ನೂರು ಐ ಹನ್ನು ಹನ್ನೆರಡು ಐನೂರು ಏನೋ ಬರುತ್ತೆ per month E M I sir ಗಾಡಿದು.
ಲೈಫ್ ಟ್ಯಾಕ್ಸ್ ಅಂದರೆ ರೋಡ್ ಟ್ಯಾಕ್ಸಿಂದ?
ಏನು ಸರ್? ಇಲ್ಲ ಸರ್, ಇಲ್ಲ.
ಹ್ಞೂ.
ಸರ್ ಇದು ಅದೇ ಸರ್ ಸರ್ ಅದೇ ಸರ್ ನಮ್ಮ ಗಾಡಿ ಓಡಿಸ್ತೀನಿ ಸರ್, ನಮ್ಮದು ಲೈಫ್ ನಮ್ಗೆ ನಮಗೆ ನಮಗೆ ಲೈಫ್ ಟ್ಯಾಕ್ಸ್ ಅಂತ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಇನ್ಕ್ಲೂಡ್ ಮಾಡ್ಕೊಂಡು ಲೋನ್ ಕಟ್ತಿರೋದು. ಅದು ಬೇಡ ಅಂದರೆ ಬೇಕಾದ್ರೆ ಅದೇ ಬೇಕಾದ್ರೆ ಇದು ಮಾಡಿಸ್ಕೊಂಡು ಬೇಕಾದ್ರೆ ರಿಮೂವ್ ಮಾಡಿಸ್ಕೊಂಡು ಲೋನ್ ಕಟ್ಕೊಂಡು ಹೋಗ್ಬೋದು ಸರ್.
ಓಕೆ, ಈಗ loan continue ಅಂದರೆ ಏನು ಹೇಳ್ತಾರೆ ಗಾಡಿ ರೇಟು?
ಅದೇ ಸರ್, ಇವಾಗ ಸರ್ ಐದು ನಲ್ವತ್ತೈದು ಹೇಳ್ತೀನಿ ಸರ್. ಬೇಕಾದ್ರೆ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಹ್ಞೂ. loan continue ಅಂದ್ರೆ ಐದು ನಲ್ವತ್ತೈದು ಹೇಳ್ತಿದ್ದೀರಾ?
ಇಲ್ಲ ಇಲ್ಲ ಸರ್, ಲೋನ್ ಸೇರಿಸಿ ಸರ್, ಲೋನ್ ಸೇರಿಸಿ ಸರ್, ಅಷ್ಟೇ ಅಷ್ಟು ಹೇಳ್ತೀನಿ.
ಹಾಂ. ಟೋಟಲ್ಲು? ಹಾಂ.
ಅಲ್ಲೇನಿದೆ ಸರ್ ಅದನ್ನ ಮಾತಾಡ್ಬಿಟ್ಟು ಲೋನ್ ಏನಿದೆ ಅದನ್ನ ಹಿಡ್ಕೊಂಡು ಮಿಕ್ಕಿದ ಪೇಮೆಂಟ್ ಕೊಡಿ, ಗಾಡಿ ತೊಗೊಂಡೋಗಿ ಸರ್.
ಹ್ಞೂ.
ಹ್ಞೂ ಸರ್.
ಅಂದರೆ ಈಗ ಈಗ ಐದು ಲಕ್ಷದ ನಲವತ್ತೈದು ಸಾವಿರ ಫುಲ್ ಕ್ಯಾಶಿಗೆ ಹೇಳ್ತಿದ್ದೀರಾ?
ಹೌದು ಸರ್, ಹೌದು ಹೌದು, ಐದು ಲಕ್ಷದ ನಲ್ವತ್ತೈದು ಸಾವಿರ ಕ್ಯಾಶು.
ಹ್ಞೂ.
ಹಂಗೆ ಕೊಟ್ಟರು ನನಗೆ ಲೋನು ಕ್ಲಿಯರ್ ಮಾಡಿ ಗಾಡಿ ಕೊಡ್ತೀನಿ.
ಹ್ಞೂ.
ಇಲ್ಲೊಂದು ಕೇಸು ನನ್ನ ಕೈಲಿ ಲೋನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಸರ್, ಎಷ್ಟು ಕೊಡ್ಬೇಕಂತ ಹೇಳಿದ್ರೆ ಸರ್ ಹಂಗೂ ಕೂಡ ಅಲ್ಲೇನಿದೆ ಲೋನು ಅದು ಇಡಿಸ್ಬಿಟ್ಟು ಇನ್ನು ಬಾಕಿ ಅಮೌಂಟ್ ಕೊಟ್ಟರೆ ಗಾಡಿ ತೊಗೊಂಡು ಹೋಗಿ ಸರ್.
ಹ್ಞೂ ಹ್ಞೂ. ಓಕೆ, ಐದು ಲಕ್ಷ ನಲವತ್ತೈದು ಸಾವಿರದಲ್ಲಿ ಲೋನ್ ಎಷ್ಟಿದೆ ಅದು ಬಿಟ್ಬಿಟ್ಟು ಉಳಿದಿದ್ದು ನಿಮಗೆ ಡೌನ್ ಪೇಮೆಂಟ್ ಕೊಡಬೇಕು.
ಹೌದು ಸರ್, ಹೌದು.
ಓಕೆ, ಈ ಗಾಡಿ ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದಾವೆ?
ಎಲ್ಲ ಸೂಪರ್ ಟೈರ್ ಸರ್, ಇವಾಗ ಹಾಕ್ತಿರೋದು.
ಹ್ಞೂ ಹ್ಞೂ.
ನಾಲ್ಕು ಕೂಡ ಟೈರ್ ಹೊಸದು ಸರ್.
ಓಕೆ.
ನಾಲ್ಕು ಟೈರು ಕೂಡ ಹೊಸದು.
ಹ್ಞೂ.
ಹ್ಞೂ.
ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್ ಈಗ ಗಾಡಿ ಗಾಡಿ ಇದೆ ಸರ್ ಸರ್ ಮೈಸೂರು ಶ್ರೀರಾಮ್ಪುರ.
ಹ್ಞೂ. ಮಶಂಪುರ?
ಸರ್ ಮೈಸೂರು ಇದೆ ಸರ್, ಶ್ರೀರಾಮ್ಪುರ ಸರ್.
ಶ್ರೀರಾಮ್ಪುರ.
ಶ್ರೀರಾಮ್ಪುರ.
ಹ್ಞೂ ಹ್ಞೂ.
ಹೌದು ಸರ್, ಹೌದು.
ಓಕೆ, ಅಂದರೆ ಎಷ್ಟು ದೂರ ಆಯ್ತು ಮೈಸೂರಿಂದ?
ಸರ್ ಸರ್ ಅದು ಒಂದು ಟೌನೇ ಸರ್, ಮೈಸೂರಲ್ಲಿ ಸರ್ ಅದೊಂದು ಏರಿಯಾ ಶ್ರೀರಾಮ್ಪುರ ಅಂದರೆ.
ಏರಿಯಾನಾ?
ಹೌದು ಸರ್, ಶ್ರೀರಾಮ್ಪುರ ಅಂತ ಒಂದು ಏರಿಯಾ, ಮೈಸೂರಲ್ಲೇ ಇರೋ ಗಾಡಿ.
ಓಕೆ, ಅಂದರೆ ಸಿಟಿಯಲ್ಲೇ ಸಿಗುತ್ತೆ?
ಸಿಟಿಯಲ್ಲೇ ಇರುತ್ತೆ ಸರ್ ಗಾಡಿ. ಗಾಡಿ ಕೂಡ ಈಗಲೂ ಕೂಡ ಮನೇಲಿದೆ, ಗಾಡಿ ಓಡ್ತಾ ಇಲ್ಲ.
ಹ್ಞೂ. ಓಕೆ.
ಹ್ಞೂ.
ಈಗ ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹ್ಞೂ ಸರ್, ಇದೇ ನಂಬರ್ ಹಾಕಿ.
ಸರಿ sir, okay.
Okay sir, okay, thank you.